ನೋಡಿ, ಇದು ಪಚ್ಚಬಾಳೆ. ಈ ಬಾಳೆ ಕೃಷಿ ಮಾಡುವಾಗ ನಾವು ಇಲ್ಲಿ ಈ ತುದಿನಲ್ಲಿ ಒಂದು ಹೂವು ಬರುತ್ತೆ. ಆ ಹೂವನ್ನು ನಾವು ಒಂದಷ್ಟು ದಿನ ಇದು ನಮ್ಗೆ ಗೊತ್ತಾಗುತ್ತೆ. ಇದು ಈ ಸ್ಟೇಜ್ ಬಂದಾಗ ಅದನ್ನು ಇಲ್ಲಿ ಕಟ್ ಮಾಡಿ ಅದಕ್ಕೆ ಸಗಣಿ ಮತ್ತು ಗಂಜಲ ಇವೆರಡನ್ನು ಸ್ವಲ್ಪ ಒಂದು ಪಾತ್ರೆ ಅಥವಾ ಒಂದು ಡಬ್ಬಕ್ಕೆ ಹಾಕಿ ಕರಗಿದ ನಂತರ ಸ್ವಲ್ಪ ಗಟ್ಟಿ ಆದಮೇಲೆ ಅದನ್ನು ಅದರೊಳಗೆ ಹಾಕಿ ಅದಕ್ಕೆ ಒಂದು ಕವರ್ ಕಟ್ಟಿ ಬಿಟ್ಬಿಟ್ರೆ ಅದು ಈ ಕಡೆಯಿಂದನೂ ಕೂಡ ಸಾರ ಹೇಳ್ಕೊಳ್ಳುತ್ತೆ. ಆ ಕಡೆಯಿಂದ ಈಗ ನಾನು ಅದಕ್ಕೆ NPK ಹಾಕಿದ್ದೀನಿ. ಹಾಗಾಗಿ ಗೊನೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ಒಂದೇ ಸಮ ಇಲ್ಲಿಂದ ಮೇಲ್ ತನಕನೂ ತುಂಬ ಬರುತ್ತೆ. ಸರಿ ಸುಮಾರು 25ರಿಂದ 30 ಕೆಜಿ ಬರುವಂಥ ಗೊನೆ ನಾವು ತೆಗಿಬೋದು.
ಎಷ್ಟು ಇಳುವರಿ ಜಾಸ್ತಿ ಮಾಡ್ಬೋದು ಇದು?
ಸರಿ, ಇದರಿಂದ ನಾವು ಈಗ ಅದನ್ನ ಆ ಕಾಯಿನ ಬಿಟ್ಟರೆ ಅದು ಇಲ್ಲಿ ಸಣ್ಣ ಬರುತ್ತೆ, ಇಲ್ಲಿ ದಪ್ಪ ಬರುತ್ತೆ. ಈಗ ಒಂದೇ ಸಮ ಬರುತ್ತೆ ಸರ್. ಒಂದು ಅಂದಾಜು ನಾವು ಮಾಮೂಲಿ ಇಳುವರಿಗಿಂತ ಒಂದು 30% ಜಾಸ್ತಿ ಪಡ್ಕೋಬೋದು ಸರ್ ಇದರಲ್ಲಿ.
30%.
ಎಕರೆಗೆ.
ಹಾಂ, ನೀವೆಲ್ಲ ಇದೇ ಥರನೇ ಮಾಡ್ತೀರಲ್ಲ?
ಹ್ಞೂ ಸರ್. ಹೌದು ಸರ್, ಇದೇ ಥರ.